ಕರ್ನಾಟಕ ರಕ್ಷಣಾ ವೇದಿಕೆ ಚಿಕ್ಕೋಡಿಯಲ್ಲಿ ದಿನಾಂಕ 7/8/2025ರಂದು ಚಿಕ್ಕೋಡಿಯಲ್ಲಿ ಕರ್ನಾಟಕ ಸರ್ಕಾರದ ಮೂಲಕ ತಹಸೀಲ್ದಾರ್ ಸಾಹೇಬ ಚಿಕ್ಕೋಡಿರವರಿಗೆ ನಗರದಲ್ಲಿ ಶ್ರೀ ಕ್ರಾಂತಿವೀರ ಸಮರಸೆಯಲ್ಲಿ ರಾಯಣ್ಣ ಮತ್ತು ಅವರ ಪ್ರತಿಮೆಯನ್ನು ಸ್ಥಾಪಿಸಲು ಅರ್ಜಿಯನ್ನು ತಹಸೀಲ್ದಾರ್ ಸಾಹೇಬ್ರವರಿಗೆ ಹಸ್ತಾಂತರವನ್ನ ಮಾಡಲಾಯಿತು. ಕಳೆದ ಹಲವು ವರ್ಷಗಳಿಂದ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಮೂಲಕ ಚಿಕ್ಕೋಡಿ ನಗರದಲ್ಲಿ ಕ್ರಾಂತಿಕಾರಿ ಸಂಗೊಳ್ಳಿ ರಾಯಣ್ಣನವರ ಪ್ರತಿಮೆಯನ್ನು ಸ್ಥಾಪಿಸಬೇಕು ಅಂತ ನಾವು ಒತ್ತಾಯಿಸುತ್ತಿದ್ದೇವೆ ಅಂತ ನಿಮಗೆ ತಿಳಿಸಲು ಬಯಸ್ತೇನೆ. 7/8/2025ರಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರವರು ರಾಷ್ಟ್ರದ ಮಹಾನ್ ಪುರುಷರಲ್ಲಿ ಒಬ್ಬರು ಮತ್ತು ದೇಶಕ್ಕೆ ಅವರ ಕೊಡುಗೆ ಅದ್ಭುತವಾಗಿದೆ. ಅವರು ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ದೇಶ ಮತ್ತು ನಮ್ಮ ದೇಶಕ್ಕೆ ಸೇವೆಯನ್ನ ಸಲ್ಲಿಸಿದ್ದಾರೆ. ಆದರೆ ಇಲ್ಲಿಯವರೆಗೆ ಯಾವುದೇ ರಾಜಕಾರಣಿ ಮತ್ತು ಕರ್ನಾಟಕ ಸರ್ಕಾರವು ನಮ್ಮ ಚಿಕ್ಕೋಡಿ ನಗರದಲ್ಲಿ ಪ್ರತಿಮೆಯನ್ನು ಸ್ಥಾಪಿಸಲು ಮುಂದೆ ಬಂದಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಚಿಕ್ಕೋಡಿ ನಗರದಲ್ಲಿ ರಾಷ್ಟ್ರ ಮತ್ತು ದೇಶದ ಎಲ್ಲ ಮಹಾಪುರುಷರ ಪ್ರತಿಮೆಯನ್ನ ಸ್ಥಾಪಿಸಲಾಗಿದೆ. ಅದರಿಂದ ಇದರ ಜೊತೆಗೆ ರಾಯಣ್ಣ ಪ್ರತಿಮೆ ಕೂಡ ಸ್ಥಾಪಿಸಲು ನಾನು ಇಂದು ನಿಮ್ಮಲ್ಲಿ ಮನವಿಯನ್ನ ಮಾಡುತ್ತೇನೆ. ನಾನು ನಿಮ್ಮ ನಿಷ್ಠಾವಂತ ಮೆರವಣಿಗೆಗೆ ನೀವು ಸಹಕರಿಸ್ತೀರಿ ಅಂತ ಕ್ಯಾಮ್ರಾಮ್ಯಾನ್ ತಾನಾಜಿ ಸುತಾರ ಎದುರುವಾಡಿ, ಮಹಾಯುದ್ಧ ಕನ್ನಡ ಟಿವಿ ಸುದ್ದಿ ವರದಿಗಾರ ಅನಿಲ್ ಮಾನೆ ಚಂದೂರರವರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಮಹಾಯುದ್ಧ ಕನ್ನಡ ಟಿವಿಯನ್ನು ಹಂಚಿಕೊಳ್ಳಿ, ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ. ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ: 7671183020.
ಅತ್ಲೆ ಹೇಳ್ರಿ ಸರ್.
ಪ್ರತಿಯೊಂದು ಮೂರ್ತಿ ಸ್ಥಾಪನೆ ಒಳಗೆ ಚಿಕ್ಕೋಡಿ ಒಳಗಡೆ ಚಿಕ್ಕೋಡಿ ಒಳಗೆ ಆಲ್ರೆಡಿ ಎಲ್ಲ ಮೂರ್ತಿ ಸ್ಥಾಪನೆಗಳು ಆಗ್ಯಾವ. ಚಿಕ್ಕೋಡಿ ಒಳಗೆ ರಾಯಣ್ಣ ಮೂರ್ತಿ ಸ್ಥಾಪನೆ ಆಗ್ಬೇಕಂತ ಸುಮಾರು ಸಲ ಒಂದು 7-8 ಸಲ ನಾವು ಮನವಿ ಕೊಟ್ಟಿದ್ದೆವು, ಹೋರಾಟಗಳು ಕೂಡ ಮಾಡಿದೆವು ಮತ್ತು MLA MP ಅವರು ಕೂಡ ನಾವು ಮಾತಾಡಿದೆವು. ಆದ್ರೂ ಆಶ್ವಾಸನೆ ಕೊಡ್ತಂತ ಕೆಲಸ ಮಾಡ್ತಾ ಇದ್ದಾರೆ. ಮಾಡೋಣ ಅಂತಾರೆ. ಅದ್ರ ಸಲುವಾಗಿ ಎಲ್ಲ ನಮ್ಮ ಸಮಾಜ ಬೇಸತ್ತೋಗಿದೆ. ಮತ್ತು ಇಲ್ಲಿ ಎಷ್ಟೋ ನಮ್ಮ ರಾಯಣ್ಣದ ಈಗ ಬರೋ 14 ರಾಯಣ್ಣ ಜ್ಯೋತಿ ಮೆರವಣಿಗೆಗಳು ಪ್ರತಿ ಹಳ್ಳಿ ಪ್ರತಿ ಜ್ಯೋತಿಗಳು ಬರ್ತವೆ ಚಿಕ್ಕೋಡಿಗೆ. ಇಲ್ಲಿ ಜ್ಯೋತಿ ಬಂದ್ರೆ ಇರ್ಕೊಂತ ಒಂದು ಯಾವುದೋ ಒಂದು ಭವನಗಳಿಲ್ಲ, ಮತ್ತೊಂದು ರಾಯಣ್ಣ ಮೂರ್ತಿ ಸ್ಥಾಪನೆ ಇಲ್ಲ. ಆದಷ್ಟು ಇಲ್ಲಿ ರಾಯಣ್ಣ ಮೂರ್ತಿ ಸ್ಥಾಪನೆ ತಿಂಗಳೊಳಗೆ ಆಗಬೇಕು. ಆಗಲ್ಲಂದ್ರೆ ಉಪವಾಸ ಸತ್ಯಾಗ್ರಹ ಕೊಡುವಂಥ ಕೆಲಸ ಇದು ಆಗೋ ತನಕ ನಾವು ಬಿಡೋದಿಲ್ಲ. ಉಗ್ರ ಹೋರಾಟ ಆಗೋದು ಬಿಡೋದಿಲ್ಲ. ಆಗೋ ತನಕ ಸುಮಾರು ಸಲ ಮನವಿ ಕೊಟ್ಟಿದ್ದು, ಅದಕ್ಕೆ ಯಾರೂ ಸ್ಪಂದಿಸ್ತಾ ಇಲ್ಲ, ಸರ್ಕಾರ ಏನೂ ಮಾಡ್ತಾ ಇಲ್ಲ. ಇದಕ್ಕೆ ಎಲ್ಲ ಜನ ರೊಚ್ಚಿಗೆ ಹೇಳೋಕ್ಕಿಂತ ಮುಂಚೆನೇ ರಾಯಣ್ಣ ಮೂರ್ತಿ ಮಾಡ್ಬೇಕಂತ ನಾವು ಹೇಳ್ತೇವೆ. ಆ ಜಾಗಗಳು ಅದಾವು, ಆ ಜಾಗಗಳು ಸರ್ಕಾರದವ್ರು ನಮ್ಗೆ ಹೇಳಿದ್ರೆ ನಾವು ಮೂರ್ತಿ ನಾವು ಸಮಾಜ ಆಗಲಿ ಕಾರ್ಯಕರ್ತರ ಅಭಿಮಾನಿಗಳು ಎಲ್ಲರೂ ಕೂಡ ಮಾಡ್ಕೋತೇವೆ. ಅದನ್ನು ಮಾಡಿಕೊಡ್ತಾ ಇಲ್ಲ. ಇಲ್ಲಿ ಇವರ ರಾಜಕೀಯ ಒಳಗೆ ಕುತಂತ್ರ ಸಲುವಾಗಿ ಇದನ್ನೇನು ಮಾಡ್ತಾ ಇಲ್ಲ. ಅದಕ್ಕೆ ಕಾರಣ ಮಾಡಬೇಕು. ಮಾಡ್ಲಂದ್ರೆ ಉಗ್ರ ಹೋರಾಟಗಳು ಮಾಡ್ತೇವೆ ಅಷ್ಟೇ.
ಪೂರ್ವ ಕೊಡ್ತೀವಿ, ಅವ್ರಿಗೆ ಕೊಡ್ತೀವಿ. ಆಲ್ರೆಡಿ ಈಗ ನಾವು ಎಸ್ ಸಾಹೇಬ್ರಿಗೆ ಕೊಟ್ಟಿದ್ದೀವಿ ಫೈಲೆಲ್ಲ. ಆಲ್ರೆಡಿ MLA MP ಅವ್ರಿಗೆ ಕೂಡ ಮಾತಾಡಿ ಎಲ್ಲ ಹೇಳಿದ್ರು, ಬರೀ ಆಶ್ವಾಸನೆ ಕೊಡ್ಕೊತ ಹೊಂಟ್ಯಾರದ. ಪ್ರತಿ ಸಲ ವರ್ಷಕ್ಕೆ ಸುಮಾರು 7-8 ವರ್ಷ ಐತಿ ಈ ಥರ ಆಶ್ವಾಸನೆ ಕೊಡೋದಾಗೈತಿ. ಈ ಥರ ಆಗಬಾರ್ದು, ಆಗಲೇಬೇಕು. ಆಗಲ್ಲ ಅಂದ್ರೆ ನಾವು ಉಗ್ರ ಹೋರಾಟಕ್ಕೆ ಇಳಿತೀವಿ ಅಷ್ಟೇ.
ಚಿಕ್ಕೋಡಿ ನಗರವಾಗ ಎಲ್ಲ ಮಹಾಪುರುಷಗಳ ಸ್ಟ್ಯಾಚ್ಯೂಗಳಿದಾವು. ರಾಯಣ್ಣ ಕೂಡ ಒಬ್ಬರು ಸ್ವಾತಂತ್ರ್ಯ ಪೂರ್ವದಾಗ ಹೋರಾಟ ಮಾಡುವಂಥವ್ರು. ನಾಡಿಗೆ ಸಾಕಷ್ಟು ಅವ್ರ ಕೊಡುಗೆ ಇದೆ. ಹಾಗಾಗಿ ಅವ್ರ ಮೂರ್ತಿ ಆಗ್ಲಂತ ನಾವು ಕಳೆದ 30 ವರ್ಷದಿಂದ ಯುವ ಗರ್ಜನೆ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮನವಿ ಕೊಟ್ಕೋತ ಬಂದ್ವಿ. ಇಲ್ಲಿವರೆಗೂ ಅವ್ರು ಮಾಡಕ್ಕೆ ಮುಂದಾಗಿಲ್ಲ. ಇನ್ನಾದರೂ ಕೂಡ ಒಂದು ಸ್ಥಳ ನೋಡಿ ರಾಯಣ್ಣವ್ರ ಮೂರ್ತಿ ಮಾಡ್ರಂತ ನಾವು ಇವತ್ತಿನ ಈ ಹೋರಾಟ ಮುಖಾಂತರ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಆದಷ್ಟು ಬೇಗ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂ ಮಾಡ್ರಂತ ನಾವು ಒತ್ತಾಯ ಇಡ್ತೀವಿ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರಿಗೆ, ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರಿಗೆ.
ಯಾತಕ್ಕಾಗಿ ಹೋರಾಟ? ಜೈ ರಾಯಣ್ಣ, ಜೈ ರಾಯಣ್ಣ. ಆಗ್ಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಜೈ ಜೈ ರಾಯಣ್ಣ, ಜೈ ಜೈ ರಾಯಣ್ಣ, ಜೈ ಜೈ ರಾಯಣ್ಣ. ಆಗ್ಲೇಬೇಕು, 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 ಆಗ್ಲೇಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಆಗ್ಲೇಬೇಕು, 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 ಆಗ್ಲೇಬೇಕು.
ಜೈ ಜೈ ರಾಯಣ್ಣ, ಜೈ ಜೈ ರಾಯಣ್ಣ. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಜೈ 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 ರಾಯಣ್ಣ, ಜೈ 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 ರಾಯಣ್ಣ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಮಾಡುವ ಹೋರಾಟಕ್ಕೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.